ಕಾರ್ಯಕ್ರಮ ಐವತ್ತನೇ ವರ್ಷದ ಅಣ್ಣಮ್ಮ ಮಾಡ್ತಾ ಇದೀವಿ ನಾವು. ನಮ್ಮ ಮಾವನವರು ಹಿಂದಿನಿಂದನೂ ಮಾಡ್ಕೊಂಡ್ ಬಂದಿದ್ದಾರೆ. ಅದೇ ನ- ಅದೇ ತರ ನನ್ನ ಯಜಮಾನ್ರು ಕೂಡ ನಡ್ಸ್ಕೊಂಡ್ ಬಂದಿದ್ದಾರೆ. ಇದ್ರ ಇದು ಒಂಥರ ನಮ್ಮ ಮನೆಯಲ್ಲಿ ದೊಡ್ಡ ಹಬ್ಬ ಅಂತಾನೆ, ವರ್ಷದಲ್ಲಿ ಇದೇ ದೊಡ್ಡ ಹಬ್ಬ ಮಾಡೋದು. ಎಲ್ಲಾ ಹಬ್ಬಗಳು ಬರುತ್ತೆ, ನಮ್ಮ ಮನೆಗೆ ಇದೇ ದೊಡ್ಡ ಹಬ್ಬ ಅಂತ ಹೇಳ್ಬೋದು. ಯಾಕೆಂದ್ರೆ ಇದ್ರಲ್ಲಿ ಎಲ್ಲಾರು ಸೇರ್ತೀವಿ. ನಮ್ಮ ಯಜಮಾನ್ರ ಕಡೆಯವ್ರು ಇರ್ಬೋದು, ಇಲ್ಲ ನನ್ ನನ್ನ ತಾಯಿ ಮನೆ ಕಡೆಯವ್ರು ಇರ್ಬೋದು, ಎಲ್ಲ ಬರೀ ನೆಂಟ್ರಿಷ್ಟೆಲ್ಲ ಅವ್ರು ಎಲ್ಲಾರು ಕೂಡ ಒಂದು ಸಂಭ್ರಮ ಆಚರಣೆ ಇರುತ್ತೆ ಇದ್ರಲ್ಲಿ, ಬರೀ ನಮ್ಮ ಮನೆಯವರೆಲ್ಲ. ಹಂಗೇನೆ ಐದು ಸಾವಿರ ಜನಕ್ಕೆ ನಾಳೆ ಒಂದು ನಾನ್ ವೆಜ್ ಊಟ ಕೂಡ ಹಾಕಂತದ್ ಕಾರ್ಯಕ್ರಮ ಇರುತ್ತೆ ನಾಳೆ. ಜನರೆಲ್ಲರೂ ಪ್ರಸಾದ ಅಂತ ತುಂಬಾ ಸಂತೋಷದಿಂದ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ನಮ್ಮ ಮಾವನವ್ರ ಆಶೀರ್ವಾದದಿಂದ ನಾವು ದಿನೇ ದಿನ ಇನ್ನೂ ಹೆಚ್ಚು ಸಂಭ್ರಮದಿಂದನೇ ಆಚರಿಸ್ತಾ ಇದೀವಿ. ಅಣ್ಣಮ್ಮ ದೇವಿ ಕೃಪೆ ನಮ್ಮ ಮೇಲಿದ್ರೆ ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ ಮುಂದಿನ ತಲೆಮಾರು ಕೂಡ.
ಬಂದಿದ್ರು.
ಈಗಷ್ಟೇ ಕೃಷಿ ಸಚಿವರಾದ ಚಲುವರಾಯ ಸ್ವಾಮಿ ಅವ್ರು ಬಂದಿದ್ರು. ಅವರು ಕೂಡ ಸಂತೋಷ ಪಟ್ರು. ಹೇಳಿದ್ರು ಎಷ್ಟನೇ ವರ್ಷ ಅಂತ ಕೇಳಿದ್ರು. ಇದು ಆಕ್ಚುಲಿ ಐವತ್ಮೂರು ವರ್ಷ ಆಗ್ಬೇಕಿತ್ತು. ಕೆಲವು ಅನಿವಾರ್ಯ ಘಟನೆಗಳಿಂದ ಮೂರು ವರ್ಷ ನಾವು ಮಾಡಕ್ಕಾಗ್ಲಿಲ್ಲ, ಮಾಡಬಾರ್ದಾಗಿತ್ತು, ಮಾಡಿರ್ಲಿಲ್ಲ. ಹಾಗಾಗಿ ಇದು ಐವತ್ತನೇ ವರ್ಷ ಅಣ್ಣ ಅಂತ ಹೇಳಿದಕ್ಕೆ ಅವರು ಅವ್ರು ತುಂಬಾ ಸಂತೋಷ ಪಟ್ಬಿಟ್ಟು ಹೇಳಿದ್ರು, ನಿಮ್ಗೆ ಅಣ್ಣಮ್ಮನ ದೇವಿ ಆಶೀರ್ವಾದ ಇರುತ್ತೆ, ಮುಂದೆ ನಿಮ್ಗೆ ಫ್ಯೂಚರ್ ಚೆನ್ನಾಗಿರ್ಲಿ ಅಂತ ಅವರು ಕೂಡ ನಮ್ಗೆ ಆಶೀರ್ವಾದ ಮಾಡ್ಬಿಟ್ಟು ಹೋಗಿದ್ರು.
ಹೇಳಕ್ ಬಯಸ್ತಾರ ಸರ್?
ಜನ್ಮದಿನ ಇವತ್ತಲ್ಲ, ನಾಳೆ. ಆದರೆ ಇದು ನಮ್ಮ ಶ್ರೀ ಅಣ್ಣಮ್ಮದೇವಿ ಐವತ್ತನೇ ವಾರ್ಷಿಕೋತ್ಸವ ಸತತವಾಗಿ ಕಂಟಿನ್ಯೂ ಆಗಿ ನಮ್ಮ ತಂದೆ ಕಾಲದಿಂದ ಮಾಡ್ಕೊಂಡ್ ಬಂದಿದ್ವಿ. ನಮ್ಮ ತಂದೆಯವರ ಆಶೀರ್ವಾದ, ಅವರು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡ್ ಬಂದಿದ್ದಾರೆ. ನಮ್ಮ ಈ ಶಿವನಗರ ಈ ಭಾಗದಲ್ಲಿ ಮಾಗಣಪತಿ ನಗರ ಭಾಗ ಮತ್ತು ಸುತ್ತಮುತ್ತ ಭಾಗಕ್ಕೆ ತಾಯಿ ಅಣ್ಣಮ್ಮ ದೇವಿನ ಕರೆಸಿ ಇಲ್ಲಿರೋ ಜನತೆಗೆ ಒಳ್ಳೆ ಆಶೀರ್ವಾದ ಕೊಡಿಸ್ಬೇಕು, ಯಾರಿಗೂ ಏನೋ ಕುಂದು ಕೊರತೆ ಇರಬಾರ್ದು ಅಂತೇಳಿ ನಮ್ಮ ತಂದೆಯವರು ಅವಾಗಿಂದ ನಡ್ಸ್ಕೊಂಡ್ ಬಂದಿದ್ದಾರೆ. ನಾವು ಅದನ್ನ ಪದ್ಧತಿಯಾಗಿ ಮಾಡ್ಕೊಂಡು ನಮ್ಮ ಸ್ವಂತ ಮನೆ ಹಬ್ಬ ಹಾಗೂ ಊರಹಬ್ಬದ ಥರನೇ ಜಾತ್ರೆ ಥರನೇ ಮಾಡ್ತಾ ಇದ್ದೀವಿ. ಎಲ್ಲ ಗ್ರಾಮ ಜನತೆಗಳು ಮತ್ತು ನಮ್ಮ ಕುಟುಂಬದ ಎಲ್ಲ ಕಡೆ ಎಲ್ಲ ಜನನೂ ಸೇರಿ ವಿಜೃಂಭಣೆಯಿಂದ ಆಚರಿಸ್ತೀವಿ. ಪ್ರತಿ ವರ್ಷ ವಾದ್ಯಗೋಷ್ಠಿ ಇರುತ್ತೆ, ಮೆರವಣಿಗೆ ಇರುತ್ತೆ, ನಾಳೆ ಡೋಲ್ ಕುಣಿತ ಎಲ್ಲ ಇರುತ್ತೆ. ಒಳ್ಳೆ ವಿಜೃಂಭಣೆಯಿಂದ ಮೆರವಣಿಗೆ ಮಾಡ್ತೀವಿ. ಬಹಳ ಹಬ್ಬದ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ಇದು ಏನಂದ್ರೆ, ಇದು ವಿಶೇಷ ಅಂದ್ರೆ ನಾವು ಯಾರ ಹತ್ರ ಇದು ಊರಹಬ್ಬ ಮಾಡೋದು ಯಾರ ಹತ್ರ ಒಂದು ರೂಪಾಯಿ ಕಲೆಕ್ಷನ್ ತಗೊಳಲ್ಲ, ಯಾರ ಹತ್ರ ದೇಣಿಗೆ ಇಲ್ದಿರೆ ಸ್ವಂತ ನಮ್ಮ ವೈಯಕ್ತಿಕ ಖರ್ಚಿಂದನೇ ನಾವು ಮಾಡಿ ಐವತ್ತು ವರ್ಷನೂ ಇದು ಸತತ ಯಾರ ಹತ್ರ ಕೇಳ್ಬೋದು. ಇಡೀ ಏರಿಯಾಗೆಲ್ಲ ಲೈಟ್ ಹಾಕ್ಸಿ ಮತ್ತೆ ಯಾರು ಬೇಕಾದ್ರೂ ಬಂದು ಊಟ ಮಾಡ್ಬೋದು. ರಿಸ್ಟ್ರಿಕ್ಷನ್ಸ್ ಇಲ್ಲ, ಏ ಇವರು ಅವರು ಅಂತ ಏನಿಲ್ಲ. ಎಲ್ಲರಿಗೂ ಒಂದು, ನನಗೂ ಅದೇ ಊಟ, ನಾ ಎಲ್ಲರಿಗೂ ಅದೇ ಊಟ, ಒಂದೇ ಊಟ ಎಲ್ಲರಿಗೂ. ನಾನು ಅದೇ ಮಾಡ್ತೀನಿ, ಅವ್ರ ಜೊತೆ ಪಂಕ್ತಿಲೇ ಕೂತ್ಕೊಂಡು ಮಾಡ್ತೀನಿ. ಅದು ಹಬ್ಬದ ಸಡಗರನೇ ಇರುತ್ತೆ, ಇದು ಗ್ರಾಮ ಹಬ್ಬದ ತರನೇ ಇರುತ್ತೆ. ತಾವು ನಾಳೆ ವೀಕ್ಷಿಸ್ಬೋದು ಇಲ್ಲೆಲ್ಲ ಹೇಗೆ ಹಬ್ಬದ ವಾತಾವರಣ ಇರುತ್ತೆ. ಸ್ವಾಮಿ ಅವರು ಬಂದಿದ್ದಾರೆ, ಮಿನಿಸ್ಟರ್ ಆದ ಕೃಷಿ ಸಚಿವರಾದ ಚಲುವರಾಯ ಸ್ವಾಮಿ ಅವರು ಬಂದಿದ್ದಾರೆ. ನಾಳೆ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರು ಬರ್ತಾರೆ, ಗೋವಿಂದರಾಜ್ ನಾರ ಎಂ ಎಲ್ ಎ ಆದಂತ ಪ್ರಿಯಾಕೃಷ್ಣ ಅವ್ರು ಬರ್ತಾರೆ, ವಿಜಯನಗರ ಎಂ ಎಲ್ ಎ ಕೃಷ್ಣಪ್ಪ ಅವರು ಬರ್ತಾರೆ, ಮತ್ತೆ ನಮ್ಮ ಕುಸುಮಾ ಹನುಮಂತರಾಯಪ್ಪ ಅವರು ಆರ್ ಆರ್ ನಗರದವರು ಬರ್ತಿದ್ದಾರೆ.
ಕುಣಿಗಲ್ ಎಮ್ ಎಲ್ ಎ ಆದಂಥ ಶ್ರೀ ಡಾಕ್ಟರ್ ರಂಗನಾಥ್ ಅವರು ಬರ್ತಿದ್ದಾರೆ. ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಸಾರಿಗೆ ಸಚಿವರು ಬರ್ತಾರೆ. ಶಿವಾಜಿನಗರ್ ಎಮ್ ಎಲ್ ಎ ಆದಂಥ ರಿಜ್ವಾನ್ ಅರ್ಷದ್ ಅವರು ಬರ್ತಾರೆ. ಸದಾ ಮೇಯರ್ ಎಕ್ಸ್ ಮೇಯರ್ ಆದಂಥ ಜಿ ಪದ್ಮಾವತಿ ಮೇಡಮ್ ಬರ್ತಾರೆ. ಮತ್ತು ನಮ್ಮ ಈ ನಿನ್ನೆ ತಾನೇ ಜಯಶ್ರೀರಾದಂಥ ಶಿಕ್ಷಕರ ಕ್ಷೇತ್ರದಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದಂಥ ನಮ್ಮ ನಾಯಕರಾದಂಥ ಪುಟ್ಟಣ್ಣ ಅವರು ಬರ್ತಿದ್ದಾರೆ. ಇನ್ನು ಹಲವಾರು ಜನ ಬರ್ತಿದ್ದಾರೆ.
ನಿರೀಕ್ಷೆ ಇತ್ತ ಸರ್ ಪುಟ್ಟಣ್ಣವರ ಗೆಲುವು ನಿಮ್ಮ ಕ್ಷೇತ್ರದ ಅಭ್ಯರ್ಥಿ?
ಖಂಡಿತವಾಗ್ಲು ಇದು ಮುಂಚೆನೆ ಕಟ್ಟಿಟ್ಟ ಬುತ್ತಿ, ಪುಟ್ಟಣ್ಣ ಅವ್ರು ಗೆದ್ದೇ ಗೆಲ್ತಾರೆ ಅಂತ. ಆದ್ರೆ ನಮ್ಮ ಅಂತರ ಮಾತ್ರ ನಾವು ತುಂಬಾ ಮಾರ್ಜಿನಲ್ ಗೆಲ್ಬೇಕಂತ ನಮ್ಮ ಆಸೆ ಇತ್ತು. ಅಂದು ಗೆದ್ದಿದ್ದಾರೆ, ಮಾರ್ಜಿನಲ್ಲೇ ಗೆದ್ದಿದ್ದಾರೆ. ಪುಟ್ಟಣ್ಣ ಅವ್ರ ಶಿಕ್ಷಕರ ಬಂಧು ಅಂತ ಎಲ್ಲರಿಗೂ ಗೊತ್ತಿದೆ. ಶಿಕ್ಷಕರ ಶಿಕ್ಷಕರ ನಾಯಕರು ಅಂದ್ರೆ ಪುಟ್ಟಣ್ಣ ಒಬ್ರೇ, ಸಿಂಗಲ್ ಒನ್ಲಿ. ಪುಟ್ಟಣ್ಣ ಅವ್ರು ಬಿಟ್ಟು ಬೇರೆ ಯಾರು ಅದಕ್ಕೆ ಆಲ್ಟರ್ನೇಟಿವ್ ಇಲ್ಲ ಅನ್ಸುತ್ತೆ ನನಗೆ ಗೊತ್ತಿರಂಗೆ.
ಇದೇ ಒಂದು ಮ್ಯಾಂಡೇಟ್ ಲೋಕಸಭೆಗೂ ಆಗ್ಬೋದಾ ನಾಯಕರ?
ಇವತ್ತು ನೀವು ಸಮ್ಮಿಶ್ರವಾಗಿ ಇವರು ಜೆ ಡಿ ಎಸ್ ಮತ್ತೆ ಬಿಜೆಪಿ ಮಿಶ್ರಣವಾಗಿ ಒಂದು ಕ್ಯಾಂಡಿಡೇಟ್ ಕೊಟ್ಟಿದ್ರು. ಇವತ್ತಿಂದ ಅವ್ರ ಪರಿಸ್ಥಿತಿ ನಿಮ್ಗೂ ಗೊತ್ತಿದೆ. ಲೋಕಸಭೆಯಲ್ಲೂ ಇದೇ ಪರಿಸ್ಥಿತಿ ಬರುತ್ತೆ ಅಂತ ನನ್ನ ಅನಿಸಿಕೆ.